ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani ninety point four F M. ನಮ್ಮ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಶಿಕ್ಷಣ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಾದ ಪ್ರೊಫೆಸರ್ ರಾಜನಂದಾ ಘಾರ್ಗಿಯವರು ಇಂದು ನಮ್ಮೊಂದಿಗಿದ್ದಾರೆ. ಇವರು ಬೆಳಗಾವಿಯ ಕೆಎಸ್ಆರ್ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಹಾಗೂ ಪ್ರಾಚಾರ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಇವರು ಕವಿಯಿತ್ರಿ, ಕತೆಗಾರರು, ಅನುವಾದಕಾರರು, ಪ್ರವಾಸ ಕಥನಗಾರರು. ಇವರ ಶರ್ಲಾಕ್ ಹೋಮ್ಸ್ ಕನ್ನಡ ಅನುವಾದಗಳು ಗಮನಾರ್ಹ ಕೃತಿಗಳಾಗಿವೆ. ಇವರನ್ನ ಅತ್ಯಂತ ಗೌರವಪೂರ್ವಕವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತಿದ್ದೇನೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ ಎಲ್ಲರಿಗೂ.
ಮೇಡಮ್, ಈಗ ನಿಮ್ಮ ಜೀವನವನ್ನ ಒಮ್ಮೆ ಹಿಂತಿರುಗಿ ನೋಡಿದಾಗ ಆ ಬಾಲ್ಯದ ಯಾವೆಲ್ಲ ಘಟನೆಗಳು ತಮಗೆ ನೆನಪಾಗುತ್ತೆ ಬಾಲ್ಯದ ಬಗ್ಗೆ?
ನಾನು ನನ್ನ ಜೀವನವನ್ನು ಹಿಂತಿರುಗಿ ನೋಡಿದಾಗ, ಈಗ ನೀವೇನು ಸಾಧನೆ ಮಾಡಿದವರು ಅಂತಂದ್ರಲ್ಲ, ನನಗೇನು ಅಂಥ ಮಹಾ ಸಾಧನೆ ಮಾಡಿದ್ದೀನಿ ಅಂತ ಏನೂ ಅನಿಸೋದಿಲ್ಲ. ನಾನು ಹಾಗೆ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದೀನಿ, like just I am living. ಆದರೆ ಏನಾದರೂ ಮಾಡಬೇಕು ಅನ್ನುವಂಥ ತುಡಿತ ನನಗೆ ಬಾಲ್ಯದಿಂದಲೂ ಇರೋದ್ರಿಂದ, ಸೊ ಆ ಒಂದು ನಮ್ಮ ನನ್ನ ಜೀವನದ ದಾರಿಯಲ್ಲಿ ಏನೋ ಒಂದು ಸಾಧನೆಯನ್ನು ಅಂದ್ಕೊಂಡಿದ್ದನ್ನು ಅಥವಾ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನನ್ನ ಬಾಲ್ಯವನ್ನು ನಾನು ನೋಡಿದಾಗ ನನ್ನ ಬಾಲ್ಯ ಒಂಥರ ಸೆಕ್ಯೂರ್ಡ್ ಅಂತ ಅನಿಸ್ಬೋದು. ಯಾಕಂದರೆ ನಮ್ಮ ವ್ಯಕ್ತಿತ್ವದ ಒಂದು ವ್ಯಕ್ತಿತ್ವ ಬೆಳವಣಿಗೆಗೆ ನಮ್ಮ ಬಾಲ್ಯ ಬಹಳಷ್ಟು ಕಾರಣ ಅಂತ ನಮ್ಗೆ ಗೊತ್ತಿದೆ. ಯಾಕಂದರೆ ನಾವು ಏನು ಕಾಂಪ್ಲೆಕ್ಸಸ್ ಬೆಳೆಸ್ಕೊಳ್ತೀವಿ, ಯಾವ ಥರದ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ತೀವಿ, ಅದಕ್ಕೆ ಬಾಲ್ಯದಲ್ಲಿ ನಡ ನಡೆದ ಸಾಕಷ್ಟು ಘಟನೆಗಳು ಕಾರಣ ಆಗಿರ್ತವೆ. ಸೊ ಹೀಗಾಗಿ ನನ್ನ ಬಾಲ್ಯ ಬಹಳ ಸುಂದರವಾದವಾಗಿತ್ತು ಅಂತ ನನಗನ್ನಿಸ್ತದೆ. ಹಾಗೂ ಬಹಳ ಸೆಕ್ಯೂರ್ಡ್ ಅಂದರೆ ಬಹಳ ಮಮತೆ, ಪ್ರೀತಿ ಸಾಕಷ್ಟು, ಅಂದರೆ ಯಾವುದಕ್ಕೂ ಕಡಿಮೆ ಆಗಿರಲಿಲ್ಲ ಅಂತ ನನಗನ್ನಿಸ್ತದೆ. ಅದರಿಂದ ಈಗೇನು ನಾನು ಒಂದು ನನಗೆ ಬಹಳಷ್ಟು ಜನ ಹೇಳ್ತಾರೆ, like I have got a balanced personality ಅಂತ ಹೇಳ್ಬಿಟ್ಟು, ಸಮತೋಲನವಾದ ಒಂದು ವ್ಯಕ್ತಿತ್ವ ಇದೆ, ಯಾವುದನ್ನು ಹೆಚ್ಚಿಗೆ ಇದು ಮಾಡ್ಕೊಳ್ಳೋದಿಲ್ಲ ಅಂಥೇಳಿ. ಆ ರೀತಿಯ ಒಂದು ವ್ಯಕ್ತಿತ್ವ ಬರೋದಕ್ಕೆ ಕಾರಣ ನನ್ನ ಬಾಲ್ಯನ ಅಂತ ಅನ್ನಿಸ್ತದೆ. ಯಾಕಂದರೆ ನಾನು ನೆನೆಸ್ಕೊಳ್ಳೋದು ನಮ್ಮ ಅಜ್ಜಿಯನ್ನು, ಯಶೋಧಾಬಾಯಿ ಕಾಕ್ತಿ ಅಂತೇಳಿ ಸಾಕಷ್ಟು. ಯಾಕಂದರೆ ನಮ್ಮ ತಂದೆ ಕೇಂದ್ರ ಸರ್ಕಾರದ ನೌಕರರಾಗಿದ್ದರು, ಇನ್ಕಮ್ ಟ್ಯಾಕ್ಸ್ ಸೀನಿಯರ್ ಇನ್ಸ್ಪೆಕ್ಟರ್ ಆಗಿ, ಆಫೀಸರ್ ಆಗಿ, ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅವರು ರಿಟೈರ್ ಆದ್ ಆಗಿದ್ದು ಸಾಕಷ್ಟು ಹೊರಗಡೆನೇ ಇರ್ತಾ ಇದ್ರು ನಮ್ಮ ತಂದೆ ತಾಯಿ. ಹೀಗಾಗಿ ನಾನು ಬೆಳೆದಿದ್ದು ನಮ್ಮ ಅಜ್ಜಿ ಹತ್ರನೇ. ನಮ್ಮ ಅಜ್ಜಿ ಅವಳ ಒಂದು ಪ್ರಭಾವ ಅಂದ್ರೆ ನಾವು ನಿಮಗೆಲ್ಲ ಗೊತ್ತಿದೆ, ತಂದೆ ತಾಯಿಗಿಂತ ಜಾಸ್ತಿ ಪ್ರೀತಿ ಸಿಗೋದು <laughs> ಅಜ್ಜ ಅಜ್ಜಿಯಿಂದನೇ. ಸೊ ಹೀಗಾಗಿ ಒಂದು ಬಾಲ್ಯ ಬಹಳ ಸುಂದರವಾದ ಒಂದು, ಆಮೇಲೆ ಸ್ನೇಹಿತರು ನಾವು, ಆಮೇಲೆ ಆವಾಗ ಇಷ್ಟೊಂದು ಪ್ರೆಷರ್ ಇರ್ತಿರ್ಲಿಲ್ಲ ನಮಗೆ. ಈಗ ಮಕ್ಕಳ ಮೇಲೆ ಬಹಳ ಪ್ರೆಷರ್ ಇದೆ ಎಜುಕೇಷನ್ನದ್ದು. ನಾವು ಸಹಜವಾಗಿ ಆರಾಮಾಗಿ ಆಡ್ತಾ ಆಡ್ತಾ ಏನೋ ನಮ್ಮ ಹೈಸ್ಕೂಲ್ ಕಾಲೇಜ್ನಾಗ ಎಲ್ಲ ನಾವು ಇದು ವಿದ್ಯಾಭ್ಯಾಸ ಮುಗಿಸ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ಈ ಥರದ ಒಂದು ಪ್ರೆಷರ್ ಯಾವತ್ತೂ ಅನುಭವಕ್ಕೆ ಬಂದಿರಲಿಲ್ಲ. ಸೊ ಹೀಗಾಗಿ ಬಾಲ್ಯದ ಒಂದು ಬಹಳ ಸವಿ ನೆನಪುಗಳು ಜಾಸ್ತಿ ಅಂತ ಹೇಳ್ಬೋದು.
ಮೇಡಮ್, ಈಗ ನಿಮ್ಮ ಬಾಲ್ಯಕ್ಕೂ ಈಗಿನ ಬಾಲ್ಯಕ್ಕೂ ಹೋಲಿಕೆಯನ್ನ ಮಾಡಿದರೆ ಏನೆಲ್ಲ ವ್ಯತ್ಯಾಸಗಳು ಕಂಡುಬರುತ್ತೆ ಅಂತ?
ಹೌದು, ನಮ್ಮ ಬಾಲ್ಯಕ್ಕೂ ಈಗಿನ ಬಾಲ್ಯಕ್ಕೂ ಯಾಕಂದರೆ ಗ್ಯಾಪ್ ಬಹಳ ಆಗ್ಬಿಡ್ತು. ಆಲ್ಮೋಸ್ಟ್ ಒಂದು ಅರವತ್ತು ವರ್ಷ ಅಂತ ಅನ್ ಅನ್ಕೋಬಹುದು. ಅರವತ್ತು ವರ್ಷದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದ ಹಾಗೆ ನಮ್ಮ ಬಾಲ್ಯ ಬಹಳ ಸಹಜವಾದದ್ದು. ನಮಗೆ ಯಾವುದೋ ಒಂದು ಏನಾದರೂ ಅಚೀವ್ ಮಾಡಬೇಕು ಅಂತ ಈ ಫಸ್ಟ್ ಬರಬೇಕು, ಸೆಕೆಂಡ್ ಬರಬೇಕು ಅಥವಾ ಇಷ್ಟು ನೈಂಟಿ ಪರ್ಸೆಂಟ್ ಸ್ಕೋರ್ ಮಾಡಬೇಕು ಅನ್ನುವಂಥ ಯಾವುದೋ ಪ್ರೆಷರ್ ಇರ್ತಿರ್ಲಿಲ್ಲ. ಮನೆಯಲ್ಲೂ ಯಾರೂ ಆ ಥರ ಪ್ರೆಷರ್ ಹಾಕ್ತಾ ಇರಲಿಲ್ಲ. ನಮ್ಮ ತಾಯಿ ಅಭ್ಯಾಸ ಮಾಡ್ರಿ ಅಭ್ಯಾಸ ಮಾಡ್ತೀರಿ ಹೇಳ್ತಿದ್ರು. ಈಗಿನ ಏನೋ ಸ್ವಲ್ಪ ಶಿ ಶಿಸ್ತು ಈಗೇನೋ ನಾನು ಬೆಳೆಸ್ಕೊಂಬಂದಿದ್ದು ಅದೆಲ್ಲ ನಮ್ಮ ತಾಯಿಯ ಪ್ರಭಾವ. ಆದರೆ ಈ ಥರದ ಒಂದು ಪ್ರೆಷರ್, ಇಷ್ಟು ಹೋಮ್ವರ್ಕ್ ಆಗಲಿ ಅಥವಾ ಇಷ್ಟು ಇಷ್ಟೊಂದು ಬ್ಯಾಗ್ ತುಂಬ ಪುಸ್ತಕಗಳನ್ನು ಹೊತ್ಕೊಂಡು ಶಾಲೆಗೆ ಹೋಗೋದು, ಆ ಥರದ್ದು ಏನೂ ಪ್ರೆಷರ್ ಇರ್ತಿರ್ಲಿಲ್ಲ. ನಾವು ಸಾಕಷ್ಟು ಈ ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನು ಹೇಳ್ತೀವಿ, ಹೊರಗಡೆ ಕುಂಟು ಬಿಲ್ಲೆ ಆಡೋದು ಅಥವಾ ಇಸ್ಟಾಪ್ ಆಡೋದು, ಹೊರಗಡೆ ಫ್ರೆಂಡ್ಸ್ ಜೊತೆ ಎಲ್ಲ ತಿರ್ಗಾಡೋದು, ಈ ಥರದ ಒಂದು ಬಾಲ್ಯ, ಗಿಡ ಇರೋದು, ಮರ ಇರೋದು, ಹಣ್ಣುಗಳನ್ನ ಕಿತ್ಕೊಂಡು ತಿನ್ನೋದು, ಈ ಥರದ್ದೆಲ್ಲ ನಾವು ಆಮೇಲೆ ಬಾವಿಗಳಲ್ಲಿ ಹೋಗಿ ಈಜೋದು, ಈ ಥರದ ಒಂದು ಬಾಲ್ಯ ನಮ್ಮದು. ಹೀಗಾಗಿ ಆ ಥರದ ಬಾಲ್ಯ ಮ ಮಕ್ಕಳ ಒಂದು ಭಾವನಾತ್ಮಕ ಬೆಳವಣಿಗೆಗೆ ಬಹಳ ಸಹಕಾರಿ ಅಂತ ನನಗನ್ನಿಸ್ತದೆ. ಹೀಗಾಗಿ ಆಗಿನ ಮಕ್ಕಳು ಒಂದು ಮಾನಸಿಕವಾಗಿಯೂ ಫಿಸಿಕಲ್ ಆಮೇಲೆ ದೈಹಿಕವಾಗಿಯೂ ಬಹಳ ಆರೋಗ್ಯವಂತರಾಗಿರ್ತಿದ್ರು ಆ ರೀತಿ. ಆಮೇಲೆ ಊಟದ ವಿಷಯ ಸಹಿತ ನಮಗೆ ಈ ಥರ ಜಂಕ್ ಫುಡ್ ತಿನ್ನುವ ಒಂದು ಅಭ್ಯಾಸ ಇರಲಿಲ್ಲ ಅಥವಾ ಸಿಗ್ತಾನೆ ಇರಲಿಲ್ಲ ಅಂತ ಅನ್ಬೋದು. ಏನು ಊಟ ಮಾಡಿದ್ರು ಮನೆಯಲ್ಲೇ ಊಟ ಮಾಡಬೇಕು, ಹಬ್ಬಗಳು ಬಂದಾಗ ಸಿಹಿ ತಿನ್ನಬೇಕು, ಬೇರೆ ಬೇರೆ ತಿಂಡಿಗಳು ಬರಬೇಕು ಅಂದರೆ ಹಬ್ಬನೇ ಬರಬೇಕು ಅವಾಗ ನಡು ನಡುವೆಗೆ ಅಂದರೆ ನಮ್ಮದು ನಾರ್ಮಲ್ ಫುಡ್ ಏನಿರ್ತದಲ್ಲ, ಹೀಗಾಗಿ ಒಂಥರ ಆರೋಗ್ಯಕರವಾದ ಊಟನೂ ಆ ರೀತಿ ಸಿಗ್ತಾ ಇತ್ತು. ಹೀಗಾಗಿ ಈಗಿನ ಮಕ್ಕಳಿಗೆ ಏನಾಗ್ಬಿಟ್ಟಿದೆ, ಇದು ಡಿಜಿಟಲ್ ಒಂದು ವಾತಾವರಣ ಏನು ಬೆಳೆದಿದೆ, ಹೀಗಾಗಿ ಈಗಿನ ಮಕ್ಕಳಿಗೆ ಆ ಒಂದು ನೈಸರ್ಗಿಕವಾದ ವಾತಾವರಣ ತಪ್ಪೋಗಿದೆ. ಅವ್ರಿಗೆ ಒಂದು ಶಾಲೆಗಳು ಕೂಡ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಶಾಲೆಗೆ ಹೋಗಬೇಕು, ಬೇಗ ಎದ್ದು ಬೇಜಾರಾಗ್ತದೆ ಒಂದೊಂದು ಸರ್ತಿ ನನ್ನ ಮೊಮ್ಮಕ್ಕಳು ಅಷ್ಟು ಬೇಗ ಎಬ್ಬಿಸಿ ಅವ್ರನ್ನ ಕಳಿಸ್ಬೇಕಲ್ಲ ಅಂಥೇಳಿ. ಆಮೇಲೆ ಅಲ್ಲಿ ಕೂಡ ಅದು ಹೋಮ್ವರ್ಕ್ ಪ್ರೆಷರ್ ಬೇರೆ, ಮನೆಗೆ ಬಂದ ತಕ್ಷಣ ಹೋಮ್ವರ್ಕ್ ಮಾಡೋದು. ಈಗಿನ ತಂದೆ ತಾಯಿಗಳು ಭಾಳ ಎಕ್ಸ್ಪೆಕ್ಟೇಷನ್ ಬಾಯಿ ಭಾಳ ಹೈ ಆಗಿಬಿಟ್ಟಿದೆ ಈಗಿನ ತಂದೆ ತಾಯಿಗಳಿಗೆ. ಮಕ್ಕಳು ಕೂಡ ಕಡಿಮೆ, ಒಂದು ಎರಡೋ ಇರ್ತಾರೆ ಅವರು. ಅವರ ಕಡೆಯಿಂದ ಎಕ್ಸ್ಪೆಕ್ಟೇಷನು ಭಾಳ ಇರ್ತದೆ. ನನ್ನ ಮಗು ಫಸ್ಟ್ ರ್ಯಾಂಕೆ ಬರಬೇಕು, ಸೆಕೆಂಡ್ ರ್ಯಾಂಕೆ ಬರಬೇಕು, ಆ ಪಕ್ಕದ ಮನೆ ಮಗು ಮ್ಯಾಥ್ಸ್ನಲ್ಲಿ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೊಗೊಂಡಿದ್ದಾನೆ, ನನ್ನ ಮಗು ಯಾಕೆ ತೊಗೊಂಡಿಲ್ಲ, ಈ ಥರದ ಎಕ್ಸ್ಪೆಕ್ಟೇಷನು. ಅದ್ರ ಜೊತೆಗೆ ಇನ್ನೊಂದು ಏನು ನೋಡಿದ್ದೀನಿ ಅಂತಂದರೆ, ದೇವ್ ಎಲ್ಲನೂ ಮಾಡ್ಬೇಕು ಅವರು, ಡಾನ್ಸು ಕಲಿಬೇಕು, ಕರಾಟೆನೂ ಮಾಡಬೇಕು, ಈ ಕಡೆ ಸ್ಕೇಟಿಂಗು ಮಾಡಬೇಕು, ಈ ಥರದ ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಅಂದರೆ ಮೊದಲಿನ ಕಾಲದಲ್ಲಿ ಏಳೆಂಟು ಮಕ್ಕಳು ಏನೇನು ಮಾಡ್ತಾ ಇದ್ರಲ್ಲ, ಅದನ್ನೆಲ್ಲ ಇವರು ಒಂದು ಎರಡು ಮಕ್ಕಳಲ್ಲಿ ನೋಡಲಿಕ್ಕೆ ಬಯಸ್ತಾ ಇರ್ತಾರೆ. ಹೀಗಾಗಿ ಬಹಳಷ್ಟು ಜನ ನಾನು ನೋಡಿದ್ದೀನಿ, ಯಾವುದೋ ಒಂದು ಕ್ಲಾಸಿಗೆ ಒಟ್ಟು ಹಾಕ್ಬಿಟ್ಟಿರ್ತಾರೆ. ಈಗ ಆಮೇಲೆ ಇನ್ನೊಂದು, ಈಗ ಸ್ವಲ್ಪ ಗಂಡ ಹೆಂಡತಿ ಇಬ್ಬರೂ ಜಾಬ್ ಮಾಡುವಂಥ ಕುಟುಂಬಗಳು ಭಾಳ ಆಗ್ತಾ ಇವೆ. ಅದರಿಂದ ಅವ್ರಿಗೆ ಟೈಮೂ ಸ್ವಲ್ಪ ಕಡಿಮೆ ಇರ್ತದೆ ಕಾಣಿಸ್ತದೆ. ಹೀಗಾಗಿ ಅದಕ್ಕೆ ಅದನ್ನು ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೂ ಕೂಡ ಈ ಮಕ್ಕಳನ್ನ ಯಾವುದಾದ್ರೂ ಕ್ಲಾಸಿಗೆ ಸೇರಿಸ್ಬಿಡ್ತಾರೆ. ಹೀಗಾಗಿ ಮಕ್ಕಳ ಒಂದು ಅದು ಬಾಲ್ಯ ಕುಂಠಿತ ಆಗ್ತಾ ಇದೆ ಏನೋ ಅಂತ ನನಗೆ ಅನ್ನಿಸ್ತಾ ಇದೆ. ಲೈಕ್ ಮೊದಲಿನ ಥರ ಯಾವ ರೀತಿ ಸಹಜವಾಗಿ ಮಕ್ಕಳು ಬೆಳೀತಾ ಇದ್ರು, ಒಂದು ನಿಸ್ ನೈಸರ್ಗಿಕವಾದ ಒಂದು ವಾತಾವರಣದಲ್ಲಿ, ಆ ಥರದ ಬೆಳವಣಿಗೆ ಈಗಿನ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಆಗಿ ಒಬೆಸಿಟಿ ಜಾಸ್ತಿ ಜಾಸ್ತಿ ಆಗ್ತಾ ಇದೆ ಮಕ್ಕಳಲ್ಲಿ. ಆ ಥರದ ಫಿಸಿಕಲ್, ನಾವೆಲ್ಲ ಕಿಲೋಮೀಟರ್ಸ್ ಗಟ್ಟಲೆ ನಡೀತಾ ಹೋಗ್ತಾ ಇದ್ವಿ. ನಂಗೆ ಸ್ಟಿಲ್ ನೆನಪಿದೆ ನನಗೆ, ಈ ಖಾಸ್ಬಾಗ್, ಟಿಳಕ್ವಾಡಿ ಈ ಕಡೆ ಎಲ್ಲ ನಾವು ನಡ್ಕೊಂಡು ಹೋಗಿ ನ ಹೋಗ್ತಾ ಇದ್ವಿ ಚಿಕ್ಕಂದಿನಲ್ಲಿ. ಆದರೆ ಈ ಮಕ್ಕಳು ನಡೆಯೋದು ಇಲ್ಲ, ಮತ್ತು ಹೊರಗಡೆ ಆ್ಯಕ್ಟಿವಿಟೀಸು ಇಲ್ಲ. ಆಡಿದರೆ ಸ್ಕೂಲ್ನಲ್ಲಿ ಏನಾದರೂ ಆಟ ಆಡಬೇಕು, ಇಲ್ದಿದ್ರೆ ಈ ಥರದ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಭಾಳ ಕಡಿಮೆ ಆಗಿದೆ ಮಕ್ಕಳಿಗೆ. ಆಮೇಲೆ ಅದು ಆ ಥರದ ರಿಲ್ಯಾಕ್ಸೇಷನ್ ಕೂಡ ಭಾಳ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ.
ಎಸ್ ಮೇಡಮ್ ಮೇಡಮ್ ಇನ್ನು ತಮ್ಮ ಬಗ್ಗೆ ಮಾತಾಡೋದಾದರೆ ಈ ಶಿಕ್ಷಣ ವೃತ್ತಿ ಆಯ್ಕೆ ಮಾಡಿಕೊಂಡಿದ್ದು ಹೇಗೆ? ಏನು ಮನೆಯವರ ಒತ್ತಾಯಕ್ಕೋ ಅಥವಾ ಸ್ವಪ್ರೇರಣೆಯಿಂದಲೋ?
ಶಿಕ್ಷಣ ವೃತ್ತಿ ನಿಜ ಹೇಳಬೇಕು ಅಂದರೆ, ಆನೆಸ್ಟಾಗಿ ಹೇಳಬೇಕು ಅಂದರೆ, ನಾನು ಆಯ್ಕೆ ಮಾಡ್ಕೊಂಡಿದ್ದಲ್ಲ. ನನಗೆ ಚಿಕ್ಕಂದಿಂದಲೂ ಡಾಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ನಾನು ನನಗೆ ನೆನಪಿದೆ ಇನ್ನು, ಬಸ್ನಲ್ಲಿ ಜೆ ಎನ್ ಎಮ್ ಸಿ ಎದುರುಗಡೆ ಹೋಗ್ತಾ ಇದ್ದಾಗೆಲ್ಲ ನಮ್ಮ ಕಾಲೇಜ್ ನಮ್ಮ ಕಾಲೇಜ್ ಅಂತ ತೋರಿಸ್ತಾ ಇದ್ದೆ. ಆದರೆ ಅದು ಪಿ ಯು ಸಿ ಬಂದಾಗ ಸ್ವಲ್ಪ ಮಾರ್ಕ್ಸ್ ಸ್ವಲ್ಪ ಕಡಿಮೆ ಬಂದು ಸೀಟ್ ಏನೂ ಸಿಗಲಿಲ್ಲ. ಆಮೇಲೆ ಮತ್ತು ಮನೆಯಲ್ಲಿ ಈಗಿನ ಥರ ವಾತಾವರಣ ಇರಲಿಲ್ಲ, ಮುಕ್ತ ವಾತಾವರಣ. ಅವ್ರಿಗೆ ಒಂದು ಏನು ಯೋಚನೆ ಅಂದರೆ, ಭಾಳ ಸುಲಭವಾಗಿ ಸಿಗ್ತಿತ್ತು ಆವಾಗ ಸೀಟೆಲ್ಲ. ಆದರೆ ಅವ್ರಿಗೇನು ಈಗ ಪಿ ಯು ಸಿ ಆದಮೇಲೆ ಇನ್ನೊಂದು ಐದು ವರ್ಷ ಇವಳು ಎಮ್ ಬಿ ಬಿ ಎಸ್ ಕಲಿಬೇಕು, ಆಮೇಲೆ ಮದುವೆ ಮಾಡಬೇಕು, ಮದುವೆ ಮದುವೆ ಮಾಡಬೇಕು ಅಂದರೆ ಇವಳಿಗಿಂತ ಜಾಸ್ತಿ ಓದಿದ ಗಂಡನ್ನು ಹುಡುಕಬೇಕಲ್ಲ, ಆ ಥರದ ಒಂದು ಹೆಸಿಟೇಷನ್. ಸೊ ಹೀಗಾಗಿ ಮನೆಯಲ್ಲೂ ಕೂಡ ಅವ್ರು ಎನ್ಕರೇಜ್ ಮಾಡಲಿಲ್ಲ. ಕೊನೆಗೆ ಇರಲಿ ಅಂತ ಹೇಳ್ಬಿಟ್ಟು ಬಿ ಎಸ್ ಸಿ ಕಂಟಿನ್ಯೂ ಮಾಡಿಬಿಟ್ಟು ಜ ಡಿಗ್ರಿ ಓದಿದೆ. ಆವಾಗ ಅದೊಂದು ಇರ್ತದಲ್ಲ ನಮ್ಮ ಆ ಒಂದು ಸೆವೆಂಟೀಸ್ನಲ್ಲಿ ಮದುವೆ ಆಗಿದ್ದು ಅದು, ಮತ್ತು ಫಸ್ಟ್ ಚೈಲ್ಡ್ ಮ ಮೊದಲೇ ಮಗಳು, ಇನ್ನೂ ಮೂರು ಜನ ಹಿಂದೆ ಇದ್ದಾರೆ. ಸೊ ಬೇಗ ಮದುವೆ ಮಾಡಬೇಕು ಮದುವೆ ಮಾಡಬೇಕು, ಹೀಗಾಗಿ ಇಪ್ಪತ್ತು ವರ್ಷಕ್ಕೇ ಮದುವೆ ಮಾಡಿಬಿಟ್ಟಿದ್ದಾರೆ. ಮುಂದೆ ಎಜುಕೇಷನ್ ಮಾಡಬೇಕು ಅಂತ ಆಸೆ, ಆಮೇಲೆ ಏನಾದರೂ ಮಾಡಬೇಕು ಅಂತ ಆಸೆ ಇದ್ದರೂ ಕೂಡ ಆ ಒಂದು ಸಾಮಾಜಿಕ ಒಂದು ಒತ್ತಡ ಏನಿರ್ತದಲ್ಲ, ಆ ಒತ್ತಡಕ್ಕೆ ಒಳಗಾಗಿ ಮದುವೆ ಆಗಿದ್ದು ಬಹಳ ಬೇಗ. ಅದಾದ ನಂತರ ಅದು ಮದುವೆ ಆದರೂ ಕೂಡ ಅದು ಒಂದು ತುಡಿತ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂಥೇಳಿ ಅದು ಕಡಿಮೆ ಆಗಲಿಲ್ಲ. ಆದರೆ ನಮ್ಮ ನನ್ನ ಅದೃಷ್ಟ ಒಳ್ಳೆಯದು, ನಮ್ಮ ಯಜಮಾನರು ಅದಕ್ಕೆ ಪೂರಕವಾಗಿ ಸಹಕಾರ ಕೊಟ್ಟು ಬೇಕಿದ್ದರೆ ಓದು ಅಂತ ಹೇಳಿದ್ರಿಂದ ನಾನು ಮದುವೆ ಆದಮೇಲೆ ನನ್ನ ಮಗಳ ದೊಡ್ಡ ಮಗಳು ಹುಟ್ಟಿದ ಮೇಲೆ ಬಿ ಎಡ್ ಮಾಡಿದ್ದೀನಿ. ಆವಾಗ ಬೇರೆ ಏನೋ ಮಾಡುವ ಒಂದು ಚಾನ್ಸಸ್ ಕಡಿಮೆ ಇತ್ತು. ಬಿ ಎಡ್ಗೆ ಸೀಟ್ ಸಿಕ್ಕಿದ್ರಿಂದ ನಾನು ಬಿ ಎಡ್ಗೆ ಜಾಯ್ನ್ ಆದೆ. ಜಾಯ್ನ್ ಆಗಿ ಆಮೇಲೆ ಒಂದು ಟೀಚಿಂಗ್ ಪ್ರೊಫೆಷ್ನಲ್ಲಿ ಹೋದ ಮೇಲೆ ಈಗ ನನಗೆ ಅನ್ನಿಸ್ತಾ ಇದೆ, ಟೀಚಿಂಗ್ ಪ್ರೊಫೆಷನ್ ಅನುಭವ ಪಡೆದ ಮೇಲೆ ನಾನು ಈಗ ಅದು ಯಾರಾದರೂ ಕೇಳಿದರೆ ಹೇಳ್ತಾ ಇರ್ತೀನಿ ನಾನು, ಅಕಸ್ಮಾತ್ ನಾನು ಎಮ್ ಬಿ ಬಿ ಎಸ್ ಮಾಡಿದ್ರು ಅಥವಾ ಎಂಜಿನಿಯರಿಂಗ್ ಮಾಡಿದ್ರು ಕೂಡ ಯಾವುದಾದ್ರೂ ಕಾಲೇಜಲ್ಲಿ ಲೆಕ್ಚರರೇ ಆಗಿರ್ತಿದ್ನಿ ಹೊರತಾಗಿ ನಾನೇನು ಬೇರೆ ಏನು ಮಾಡ್ತಿರ್ಲಿಲ್ಲ ಅಂತ ನನಗನ್ನಿಸ್ತದೆ. ಬಹುಶಃ ಇದು ಟೀಚಿಂಗ್ ಪ್ರೊಫೆಷನ್ ಏನಿದೆ ಅಲ್ಲ, ನನ್ನ ಇದರಲ್ಲೇ ಇದೆ, ಅದು ನೇಚರಲ್ಲೇ ಇದೆ ಅಂತ ಈಗ ಅನ್ನಿಸ್ತಾ ಇದೆ ನನಗೆ. But I am enjoying. ಅಂದರೆ ನಾನು ಈ ಒಂದು ಶಿಕ್ಷಕ ವೃತ್ತಿಯನ್ನು ಬಹಳ ಸುಂದರವಾದ ಒಂದು ವೃತ್ತಿ ಇದು. ಅದಕ್ಕೆ ನಾನು ರಿಟೈರ್ ಆದಮೇಲೆ ಕೂಡ ಬಿಟ್ಟಿಲ್ಲ, ಇನ್ನೂ ಬೋಧನೆ ಮಾಡಲಿಕ್ಕೆ ಹೋಗ್ತಾನೇ ಇದ್ದೀನಿ. ನಾನು ಇಲ್ಲಿ ಕೆ ಎಸ್ ಆರ್ನಲ್ಲಿ ಇಪ್ಪತ್ತೈದು ವರ್ಷ, ಅದಾದ ನಂತರ ಮತ್ತೆ ಈಗ ಅದ ರಿಟೈರ್ ಆದಮೇಲೆ ಕೂಡ ನಾನು ಆರು ವರ್ಷ ಕೆಲಸ ಮಾಡಿದ್ದೀನಿ. ಹೆಚ್ಚು ಕಡಿಮೆ ಮೂವತ್ತು ಮೂವತ್ತೆರಡು ವರ್ಷ ಟೀಚಿಂಗ್ ಪ್ರೊಫೆಷನ್ನಲ್ಲಿದ್ದೀನಿ.
ಮೇಡಮ್, ಈಗ ಸಹಾಯಕ ಪ್ರಾಧ್ಯಾಪಕರಾಗಿ ಒಂದು ಇಪ್ಪತ್ತೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರೂ ಕೂಡ ಆ ಸೇವೆಯಿಂದ ಇನ್ನೂ ತೃಪ್ತಿಯಾಗಿಲ್ಲ, ಇನ್ನೂ ಸೇವೆಯನ್ನು ಮಾಡಬೇಕು ಅನ್ನುವಂಥ ತುಡಿತ ತಮ್ಮಲ್ಲಿ ಎದ್ದು ಕಾಣ್ತಾ ಇದೆ. ಈಗ ಮಕ್ಕಳೊಂದಿಗಿನ ತಮ್ಮ ಒಡನಾಟ ಹೇಗಿದೆ ಮೇಡಮ್?
ಮಕ್ಕಳೊಂದಿನ ಒಡನಾಟ ಅದು ನಾನು ಅದೇ ಹೇಳಿದ್ನಲ್ಲ, ನನಗೆ I feel more alive when I am teaching. ನಾನು ಶಿಕ್ಷಕಿಯಾಗಿ ಒಂದು ಅದರಲ್ಲಿ ನನ್ನತನವನ್ನು ಬಹಳ ಅನುಭವಿಸ್ತೀನಿ ಬೇರೆ ಯಾವುದಾದ್ರೂ ಕೆಲಸ ಮಾಡೋದಕ್ಕಿಂತ ಹೆಚ್ಚಾಗಿ. ಇಲ್ಲೇನಿದೆ, ನನಗೆ ಕೆಲವರು ನಮ್ಮ ಸ್ವಂತ ಸೋದರ ಮಾವನೆ ಅಂದರೆ ಏನು ಟೀಚಿಂಗ್ ಎದಕ್ಕೆ ಸುಮ್ಮನೆ ಅದನ್ನು ಮಾಡ್ತೀರಿ, ಬರೀ ಬರೆದು ಒಂದು ನೋಟ್ಸ್ ಬರ್ಕೊಂಡು ಇಟ್ಕೊಳ್ಳೋದು, ಆಮೇಲೆ ವರ್ಷಾನುಗಟ್ಲೆ ಅದನ್ನೇ ಅದನ್ನೇ ರಿಪೀಟ್ ಮಾಡ್ತಾ ಹೋಗೋದು, ನನಗೇನು ಆ ಪ್ರೊಫೆಷನ್ ಇಷ್ಟ ಇಲ್ಲ ಅಂದಾಗ ನಂಗೆ ಭಾಳ ಸಿಟ್ಟು ಬಂದುಬಿಟ್ಟದ್ದು. ನಾನು ಜೊತೆ ಸರಿ ವಾದ ಮಾಡಿದೆ. ಏನಂತಂದರೆ, ನಾವು ಶಿಕ್ಷಕರು ಲೈವ್ ಬೀಯಿಂಗ್ಸ್, ಅಂದರೆ ಜೀವಂತ ಒಂದು ಏನು ಮಕ್ಕಳೊಂದಿಗೆ ಕೆಲಸ ಮಾಡಬೇಕಾಗ್ತದೆ. So we have to deal with a live beings. ನೀವೇನು ಮಹಾ ನಾನ್ ಲಿವಿಂಗ್ ಥಿಂಗ್ಸ್ ಜೊತೆ ಕಟ್ಟಿಗೆ ಮೆಟಲು ಅದ್ರ ಜೊತೆ ಎಲ್ಲ ಕೆಲಸ ಮಾಡ್ತೀರಿ, ಅದು ಬಹಳ ಸುಲಭ. ಆದರೆ ಜೀವಂತ ಮಕ್ಕಳ ಜೊತೆ, ಮನಸ್ಸಲ್ಲಿ ಇರುವಂಥ ಮಕ್ಕಳ ಜೊತೆ, ಬೇರೆ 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 ರೀತಿಯ ಒಂದು ಮಾನಸಿಕತೆ ಇರುವಂಥ ಮಕ್ಕಳ ಜೊತೆ ಕೆಲಸ ಮಾಡೋದು ಬಹಳ ಕಷ್ಟ. ಅದರಿಂದ ಶಿಕ್ಷಕ ವೃತ್ತಿ ಎಲ್ಲ ಬೇರೆ ವೃತ್ತಿಗಳಿಗಿಂತ ಬಹಳ ಕಷ್ಟದ ಕೆಲಸ ಅಂತ ನಾನು ನನಗೆ ಅನುಭವಕ್ಕೂ ಬಂದಿದೆ ಮತ್ತು ನಾನು ವಾದನೂ ಮಾಡ್ತೀನಿ. ಸೊ ಹೀಗಾಗಿ it's a very challenging profession ಅಂತ ನನಗೆ ಅನ್ನಿಸ್ತದೆ. ಯಾಕೆಂದ್ರೆ ಜೀವಂತ ಮಕ್ಕಳನ್ನು ಮೌಲ್ಡ್ ಮಾಡೋದು, ಈಗ ಸಾದಾ ಮಣ್ಣನ್ನು ಮೌಲ್ಡ್ ಮಾಡೋದು ಬಹಳ ಸುಲಭ, ಆದರೆ ಜೀವಂತ ಇರುವಂಥ ಮಕ್ಕಳನ್ನು ನಮಗೆ ಯಾವ ರೀತಿ ಬೇಕು ಆ ರೀತಿ ಮೋಲ್ಡ್ ಮಾಡೋದು ಅಂತಂದರೆ ಅದಕ್ಕೊಂದು ವಿಶೇಷವಾದ ಕೌಶಲ್ಯ ಬೇಕಾಗ್ತದೆ. ಸೊ ಹೀಗಾಗಿ ಈ ಒಂದು ಶಿಕ್ಷಕ ವೃತ್ತಿ ಎಲ್ಲ ವೃತ್ತಿಗಳಿಗಿಂತ ಒಂದು ವಿಶೇಷವಾದ ವೃತ್ತಿ ಅಂತ ನನಗನ್ನಿಸ್ತದೆ.
ಅದೇ ಪುಸ್ತಕ ಅದೇ ಪಾಠ ಆದರೂ ಸಹ ಮಕ್ಕಳು ಚೇಂಜ್ ಆಗ್ತಿರ್ತಾರೆ, ವಿಭಿನ್ನ ಮನಸ್ಸಿನ ಮಕ್ಕಳು.
ಹಾ, ಮಕ್ಕಳು ಪ್ರತಿ ವರ್ಷ ಬೇರೆ ಬೇರೆ ಮಕ್ಕಳು ಬರ್ತಾರೆ. ಅದು ಮಾತ್ರ ಅಲ್ಲ, ಒಂದೇ ಒಂದು ಕ್ಲಾಸ್ನಲ್ಲಿ ಒಂದು ಮೂವತ್ತು ಮಕ್ಕಳು ನಲ್ವತ್ತು ಮಕ್ಕಳು ಇದ್ದರೆ ಅವರು ಒಬ್ಬರು ಒಬ್ಬರ ಥರ ಇರೋದಿಲ್ಲ. ಪ್ರತಿಯೊಬ್ಬರನ್ನ ನಾವು ಅವ್ರ ಜೊತೆ ಡೀಲ್ ಮಾಡುವಾಗ ಬೇರೆಯಾಗೇ ಮಾಡಬೇಕಾಗ್ತದೆ. ಸೊ ಹೀಗಾಗಿ ಇದೊಂದು ಬಹಳ ಚಾಲೆಂಜಿಂಗ್ ಪ್ರೊಫೆಷನ್ ಅಂತ ನನಗನ್ನಿಸ್ತದೆ.
ಇನ್ನು ಮೇಡಮ್, ತಾವು ಬೆಳಗಾವಿ ವಿಜ್ಞಾನ ಕೇಂದ್ರದ ಸಂಪನ್ಮೂಲ ವ್ಯಕ್ತಿಯಾಗಿ ಜೊತೆಗೆ ವಿಜ್ಞಾನ ಪರಿಷತ್ತಿನ ಅಜೀವ ಸದಸ್ಯರಾಗಿ ಕೂಡ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಾ. ಈಗ ಮೇಡಮ್, ವಿಜ್ಞಾನ ಕಲಿಕೆಯಲ್ಲಿ ಏನಾದರೂ ಬದಲಾವಣೆ ಬೇಕು ಅನ್ಸುತ್ತಾ? ನಾವು ಕಲಿಯುವಂತಹ ವಿಜ್ಞಾನ ಸರಿಯಾಗಿದೆಯಾ ಹೇಗೆ?
ಹೌದು, ವಿಜ್ಞಾನದ ಕಲಿಕೆ ಬಹಳ ಮಹತ್ವದ್ದು ಅಂತ ನನಗನ್ನಿಸ್ತದೆ. ಯಾಕಂತ ಈಗ ವಿಜ್ಞಾನ ಅದರ ಸಲುವಾಗಿನೇ ಈ ವಿಜ್ಞಾನ ಪರಿಷತ್ತಿನ ಅಡಿಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೇವೆ. ನಾನು ವಿಜ್ಞಾನ ಕೇಂದ್ರದ ಒಂದು ಇಲ್ಲಿ ಬೇಸ್ ಅಂತ ಇದೆ, Belgaum Association for Science and Education ಅಂತ ಹೇಳ್ಬಿಟ್ಟು. ಸೊ ಅದರದ್ದು ಸೆಕ್ರೆಟರಿ ಆಗಿಯೂ ಕೂಡ ಸ್ವಲ್ಪ ವರ್ಷ ಕೆಲಸ ಮಾಡಿದೆ. ಅಲ್ಲಿಯೂ ಕೂಡ ನಾವು ಸಾಕಷ್ಟು ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದ್ವಿ. ವಿಜ್ಞಾನದ ಕಲಿಕೆ ಬಹಳ ಮುಖ್ಯವಾದದ್ದು. ಯಾಕಂದರೆ ಅದನ್ನು ವಿಜ್ಞಾನವನ್ನು ಮಕ್ಕಳು ಬರೀ ಒಂದು ಪರೀಕ್ಷೆಗೆ ಇರುವಂಥ ವಿಷಯ ಅಂತ ಅಭ್ಯಾಸ ಮಾಡಬಾರ್ದು. ವಿಜ್ಞಾನ ಇದು ಇಡೀ ಜೀವನಕ್ಕೆ ಬೇಕಾಗುವಂಥ ಒಂದು ವಿಷಯ. ಯಾಕಂತಂದರೆ ನಮ್ಮ ಅಡುಗೆ ಮನೆಯಿಂದ ಹಿಡಿದು ಸ್ಪೇಸ್ ಕ್ರಾಫ್ಟ್ವರೆಗೆ ವಿಜ್ಞಾನ ಹರಡ್ಕೊಂಡಿದೆ. ಹೀಗಾಗಿ ಪ್ರತಿಯೊಂದು ಹಂತದಲ್ಲಿ ವಿಜ್ಞಾನನೇ ನಾವು ಅನುಭವಿಸ್ತಾ ಇರ್ತೀವಿ ಜೀವನದಲ್ಲಿ. ಹೀಗಾಗಿ ಅದನ್ನು ನೋಡುವ ದೃಷ್ಟಿಕೋನ ಬೇರೆ ಆಗಬೇಕಾಗಿದೆ. ವಿದ್ಯಾರ್ಥಿಗಳಿಗೆ ಮನ್ ಮುಂಚೆಯಿಂದ ಒಂದೇನಿತ್ತು ಕಿ ವಿಜ್ಞಾನ ಅಂದರೆ ಒಂದು ಬಹಳ ರಸಹೀನವಾದ ಇದು ಸಬ್ಜೆಕ್ಟ್, ಬಹಳ ಡಿಫಿಕಲ್ಟ್ ಸಬ್ಜೆಕ್ಟು, ಅದನ್ನು ತಗೋಬಾರ್ದು. ನನಗೆ ಸ್ವಂತ ನನ್ನ ಅನುಭವ ಅಂತಂದರೆ ನಾನು ಪಿ ಯು ಸಿಗೆ ವಿಜ್ಞಾನ ತಗೋತೀನಿ ಅಂತಂದಾಗ ಮನೆಯಲ್ಲಿ ನಮ್ಮ ಯಾರೋ ಒಬ್ರು ಅಂಕಲ್ ಹೇಳಿದರು, ಏ ಸುಮ್ಮನೆ ಸೈನ್ಸ್ ತೊಗೋಬೇಡ, ಆರ್ಟ್ಸ್ ತೊಗೊಂಡು ಆರಾಮಾಗಿ ಬಿ ಎ ಮಾಡ್ಕೋ, ಆ ಸೈನ್ಸ್ ಒಳಗೆ ಮನುಷ್ಯಾಗ ಮನುಷ್ಯ ಅನ್ನಂಗಿಲ್ಲ, ಭಾಳ ಡಿಫಿಕಲ್ಟ್ ಅದನ್ನು ಕಲೀಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ರೀತಿಯ ಒಂದು ಮನೋಭಾವದಿಂದ ನಾವು ಹೋದರೆ ಏನಾಗ್ಬಿಡ್ತದೆ, ಅದು ಮನಸ್ಸಲ್ಲಿ ಒಂದೇನೋ ಒಂದು ನೆಗೆಟಿವ್ ಆ್ಯಟಿಟ್ಯೂಡನ್ನು ಬೆಳೆಸ್ಬಿಡ್ತದೆ. ಹೀಗಾಗಿ ಎಲ್ಲಕ್ಕಿಂತ ಮೊದಲಾಗಿ ವಿಜ್ಞಾನದ ಬಗ್ಗೆ ಇರುವಂಥ ಮನೋಭಾವ ಬದಲಾಗಬೇಕು. ಆಮೇಲೆ ಎರಡನೇದಾಗಿ ವಿಜ್ಞಾನವನ್ನು ಕಲಿಸುವ ಪದ್ಧತಿಗಳು ಬೇರೆ ಆಗಬೇಕು. ಈಗ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಸ್ಪೆಷಲಿ ಹೈಸ್ಕೂಲಲ್ಲಿ ವಿಜ್ಞಾನ ಬರೀ ಥಿಯರಿಗೆ ಮಾತ್ರ ಲಿಮಿಟೆಡ್ ಇದೆ. ಯಾವುದೇ ಹೈಸ್ಕೂಲಲ್ಲಿ, ಕೆಲವೊಂದು ಒಳ್ಳೆ ಹೈಸ್ಕೂಲಲ್ಲಿ ಇರ್ಬೋದು ಲ್ಯಾಬ್ರೋಟರೀಸ್ ಎಲ್ಲ, ಆದರೆ ಬಹಳಷ್ಟು ಹೈಸ್ಕೂಲಲ್ಲಿ ನಾನು ನೋಡಿದ್ದೀನಿ ಯಾವುದೇ ಲ್ಯಾಬ್ರೋಟರಿ ಇಲ್ಲ, ಏನಿಲ್ಲ. ಏನು ಕಲಿಸೋದನ್ನೆಲ್ಲ ಬರೀ ಕ್ಲಾಸ್ ರೂಮ್ನಲ್ಲಿ ಪಠ್ಯ ಪುಸ್ತಕದ ಮೂಲಕ ಕಲಿಸ್ತಾ ಇದ್ದಾರೆ. ಹಾಗಾಗಬಾರ್ದು. ವಿಜ್ಞಾನ ಅಂದಾಗ ಅದು ಅದಕ್ಕೆ ಪ್ರಯೋಗಗಳು ಒಂದು ಕಂಪಲ್ಸರಿ ಅಂದ್ರೆ ಇರಲೇಬೇಕು, ಆ ಥರದ ವಿಷಯ ಅದು. ಯಾವುದೇ ವಿಷಯವನ್ನು ನಾವು ಥಿಯರಿನಲ್ಲಿ ಕಲಿಸಿದಾಗ ಅದನ್ನು ವೆರಿಫೈ ಮಾಡಲಿಕ್ಕೆ ಅಥವಾ ಅದನ್ನು ಪ್ರಯೋಗಾತ್ಮಕವಾಗಿ ನೋಡಲಿಕ್ಕೆ ಒಂದು ಲ್ಯಾಬ್ರೋಟರಿ ಬೇಕೇ ಆಗ್ತದೆ. ಹೀಗಾಗಿ ಆ ಒಂದು ವಿಷಯದ ಕಡೆ ಆ್ಯಕ್ಚುಲಿ ಒಂದು ರೆಕಮೆಂಡೇಶನಲ್ಲಿ ಇತ್ತು, ಮಾರ್ಕ್ಸ್ ಕೂಡ ಸೆವೆಂಟಿ ಪರ್ಸೆಂಟ್ ಥಿಯರಿಗೆ, ಮೂವತ್ತು ಥರ್ಟಿ ಪರ್ಸೆಂಟ್ ಪ್ರಯೋಗಗಳಿಗೆ ಇರಬೇಕು ಅಂತ. ಅದರ ಅರ್ಥ ಏನು, ಹೈಸ್ಕೂಲ್ನಲ್ಲಿ ಕೂಡ ಪ್ರಾಯೋಗಿಕ ಪರೀಕ್ಷೆಗಳು ನಡಿಬೇಕು ಅನ್ನುವಂಥ ರೆಕಮೆಂಡೇಶನ್. ಆದರೆ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಅದು ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ, ಇನ್ನೂ ಇಂಪ್ಲಿಮೆಂಟ್ ಆಗಬೇಕಾಗಿದೆ. ಹೀಗಾಗಿ ಸ್ವಲ್ಪ ಆ ಕಡೆ ಬದಲಾವಣೆ ಆಗಬೇಕು. ಶಿಕ್ಷಕರ ಪದ್ಧತಿಯಲ್ಲಿ ಒಂದು ಚಟುವಟಿಕೆಗಳ ಆಧಾರದ ಮೇಲೆ, ಪ್ರಯೋಗಗಳ ಆಧಾರದ ಮೇಲೆ ಆ ರೀತಿಯ ಒಂದು ಕಲಿಕೆ ಅಥವಾ ಆ ರೀತಿಯ ಒಂದು ಬೋಧನೆ ಅಳವಡಿಸ್ಕೊಳ್ಬೇಕಾಗಿದೆ. ಇನ್ನೊಂದು, ನಮ್ಮ ಎನ್ ಸಿ ಆರ್ ಟಿ ಅವರು ಅಥವಾ ನಮ್ಮ ನ್ಯಾಷನಲ್ ಪಾಲಿಸಿ ಆಫ್ ಎಜುಕೇಷನ್ ರೆಕಮೆಂಡೇಶನ್ ಏನು ಅಂತಂದರೆ, ಮಕ್ಕಳಲ್ಲಿ ಸೈನ್ಸ್ ಟೀಚಿಂಗ್, ವಿಜ್ಞಾನದ ಒಂದು ಕಲಿಕೆ ಬರೀ ಇನ್ಫಾರ್ಮೇಷನ್ ಮಾತ್ರ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದು ಮಕ್ಕಳಲ್ಲಿ ಒಂದು ಸಂಶೋಧನಾತ್ಮಕ ಪ್ರವೃತ್ತಿಯನ್ನು ಬೆಳೆಸಬೇಕು. ಅಂದರೆ ಪ್ರಶ್ನೆಗಳನ್ನು ಕೇಳುವ ಒಂದು ಪ್ರವೃತ್ತಿ, ತಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕುವಂಥ ಪ್ರವೃತ್ತಿ, ಅದು ಶೋಧನೆಯ ಪ್ರವೃತ್ತಿ. ಆ ರೀತಿಯ ಒಂದು ಪ್ರವೃತ್ತಿ ಎಲ್ಲಕ್ಕಿಂತ ಮುಂಚೆ ಅಂದರೆ ಪ್ರಶ್ನೆಗಳನ್ನು ಕೇಳುವ ಪ್ರವೃತ್ತಿ ಬೆಳಿಬೇಕು ಮಕ್ಕಳಲ್ಲಿ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ನಾವು ಅದನ್ನ ಕರ್ಬ್ ಮಾಡಿಬಿಡ್ತೀವಿ. ಬೇಸಿಕಲಿ ಸ್ಕೂಲ್ನಲ್ಲಿ ಬಂದ ತಕ್ಷಣ ಅವ್ರಿಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂಡೋದು ಒಂದೇ. ಒಳ್ಳೆಯ ವಿದ್ಯಾರ್ಥಿ ಅಂದರೆ ಯಾರು ಜಾಸ್ತಿ ಮಾತಾಡೋದಿಲ್ಲ ಅವರು ಒಳ್ಳೆಯ ವಿದ್ಯಾರ್ಥಿ ಅನ್ನುವಂಥ ಒಂದು ಇಂಪ್ರೆಷನ್ ಹಾಕ್ಬಿಡ್ತೀವಿ ನಾವು ಅವ್ರಿಗೆ. ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ಆ ಪ್ರಶ್ನೆ ಕೇಳುವ ಒಂದು ಪ್ರವೃತ್ತಿಯನ್ನು ಜಾಸ್ತಿ ಮಾಡಬೇಕು, ಹಾಗೂ ಆ ಪ್ರಶ್ನೆಗಳಿಗೆ ನೀವೇ ಉತ್ತರ ಹುಡ್ಕೊಳ್ರಿ ಅನ್ನುವಂಥ ಒಂದು ಕಲಿಕೆ ಹೇಗಿರ್ಬೇಕು ಅಂತಂದರೆ ನಾವು ಅವ್ರಿಗೆ ಹೇಗೆ ಕಲಿಬೇಕು ಅನ್ನೋದನ್ನು ಕಲಿಸ್ಬೇಕು. ಹಾಂ, ಕಲಿಯುವ ಒಂದು ತಂತ್ರವನ್ನು, ಕಲಿಯುವ ಒಂದು ಕೌಶಲ್ಯವನ್ನು ಅವ್ರಿಗೆ ನಾವು ಕಲಿಸಿದ್ರೆ ಅವರು ಜೀವನ ಪರ್ಯಂತ ಆ ಒಂದು ಕಲಿತಾ ಹೋಗ್ತಾರೆ. ಸೊ ಹೀಗಾಗಿ ಈ ರೀತಿಯ ಒಂದು ಬದಲಾವಣೆ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಬರಬೇಕು ಅಂತ ಅನ್ನಿಸ್ತದೆ ಒಂದು ವಿಜ್ಞಾನದಲ್ಲಿ. ಅದೇ ರೀತಿ ಇನ್ನೊಂದು ಪೂರ್ಣವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಬದಲಾವಣೆ ಬರಬೇಕು ಅಂತ ಇದ್ದಾಗ ಒಂದು ಸ್ಕಿಲ್ ಬೇಸ್ಡ್ ಎಜುಕೇಷನ್ ಬಹಳ ಮುಖ್ಯವಾಗಿದೆ. ಈಗ ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಎಲ್ಲರೂ ಬರೀ ಒಂದು ಡಿಗ್ರಿ ಮಾಡೋದು, ಏನು ಮಾಡೋದು ಅಂತಂದರೆ ಪಿ ಯು ಸಿ ಮುಗಿದ ತಕ್ಷಣ ಬಿ ಎನೋ ಬಿ ಎಸ್ ಸಿನೋ ಸೇರಿಕೊಂಡು ಬಿ ಎಸ್ ಗ್ರ್ಯಾಜುಯೇಷನ್ ಮಾಡಿಕೊಂಡು ಆಮೇಲೆ ಏನು ಮಾಡಬೇಕು ಅಂತ ಒದ್ದಾಡೋದು. ಯಾಕಂದರೆ ಬರೀ ಡಿಗ್ರಿಗೆ ಜಾಬ್ ಸಿಗೋದಿಲ್ಲ ಈಗ. ಹೀಗಾಗಿ ಅವ್ರಿಗೆ ಎಸ್ ಎಸ್ ಎಲ್ ಸಿ ಮುಗಿದ ನಂತರನೋ ಅಥವಾ ಪಿ ಯು ಸಿ ನಂತರನೋ ಯಾವುದಾದ್ರೂ ಒಂದು ಸ್ಕಿಲ್ ಬೇಸ್ಡ್ ಕೋರ್ಸ್ ಅವ್ರು ಮಾಡಿಕೊಂಡ್ರೆ ತಕ್ಷಣ ಅವ್ರಿಗೆ ಉದ್ಯೋಗ ಸಿಗುವಂಥ ಒಂದು ಚಾನ್ಸ್ ಇರ್ತದೆ. ಸೊ ಸರ್ಕಾರ ಕೂಡ ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಸಾಕಷ್ಟು ಬದಲಾವಣೆ ಈಗ ಹೊಸ ಪಾಲಿಸಿ ಅಲ್ಲಿ ಕೂಡ ಸಾಕಷ್ಟು ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಆ ರೀತಿ ಬದಲಾವಣೆ ಬಂದಾಗ ಏನಾಗ್ತದೆ, ಈ ಉದ್ಯೋಗದ ಪ್ರಶ್ನೆ ಈಗ ನಮ್ಮಲ್ಲಿದೆ, ಸಾಕಷ್ಟು ಗ್ರಾಜ್ಯುಯೇಟ್ಸ್ ಎಲ್ಲ ಏನೂ ಉದ್ಯೋಗ ಇಲ್ಲದೆ ಕೂತಿದಾರಲ್ಲ, ಅಂಥ ಒಂದು ಪ್ರಸಂಗ ಕಡಿಮೆ ಆಗ್ತಾ ಹೋಗ್ತದೆ. ಅದು ಎಲ್ಲರೂ ಯಾವುದಾದ್ರೂ ಒಂದು ಉದ್ಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಲಿಕ್ಕೆ ಒಂದು ಸಾಧ್ಯತೆ ಅಥವಾ ಆ ಒಂದು ಅವಕಾಶ ಅವ್ರಿಗೆ ಸಿಗ್ತದೆ ಅಂತ ನನ್ನ ಅನಿಸಿಕೆ.
ಮೇಡಮ್, ಇನ್ನು ತಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಒಂದು ಸುದೀರ್ಘ ಪಯಣ ತಮಗೆ ಸಾಕಷ್ಟು ಸಂತೃಪ್ತಿಯನ್ನು ತಂದುಕೊಟ್ಟಿದೆ ಅಂತ ತಿಳಿಸಿದ್ರಿ. ಇನ್ನು ತಾವು ಶಿಕ್ಷಕ ವೃತ್ತಿಯ ಜೊತೆ ಜೊತೆಗೆ ಒಂದು ಸಾಹಿತ್ಯದಲ್ಲೂ ಕೂಡ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ. ಈ ಸಾಹಿತ್ಯದ ಗೀಳು ಆರಂಭವಾಗಿದ್ದು ಯಾವಾಗ ಅಂತ?
ಹ್ಮ್. ಈ ಸಾಹಿತ್ಯದ ಗೀಳು ಪ್ರಾರಂಭವಾಗಿದ್ದು ನನ್ನ ಬಾಲ್ಯದಲ್ಲಿಯೇ. ನಾನು ಮೊದಲೇ ಹೇಳಿದೆ, ನಮ್ಮಲ್ಲಿ ಒಂದು ಓದುವ ಪ್ರವೃತ್ತಿ ಎಲ್ಲರಲ್ಲೂ ಇತ್ತು. ನಮ್ಮ ಅಜ್ಜಿ, ನಮ್ಮ ಮುತ್ತಜ್ಜಿಯಿಂದ ಹಿಡಿದು, ನಮ್ಮ ಮುತ್ತಜ್ಜಿ ನಂಗೆ ಇನ್ನೂ ನೆನಪಿದೆ, ಅವರು ಮಲಗೋ ಹಾಸಿಗೆ ಹತ್ತಿರ ಯಾವಾಗಲೂ ಪುಸ್ತಕ ಇರ್ತಿತ್ತು. ಅವರು ಮಲಗಬೇಕಾದಾಗ ಒಂದು ಅರ್ಧ ಗಂಟೆ ಓದಿ ಆಮೇಲೆ ಮಲಗ್ತಾ ಇದ್ರು. ಹೀಗಾಗಿ ಅದು ಓದುವ ಒಂದು ಪ್ರವೃತ್ತಿ ನನಗೆ ಪ್ರಾರಂಭ ಆಗಿದ್ದು ಚಿಕ್ಕಂದಿನಲ್ಲೇ. ನಮ್ಮ ತಾಯಿ ಒಂದು ಈ ರಜದಲ್ಲಿ ಏನಾದರೂ ಕಿತ್ತಾಡೋ ಒಂದು ಹವ್ಯಾಸ ಇರ್ತದೆ ನಮಗೆಲ್ಲ. ಆ ರೀತಿ ನಾವು ಏನಾದರೂ ಹುಡುಕಾಡ್ಲಿಕ್ಕೆ ಹೋದರೆ ನಮಗೆ ಬೇರೆ ಏನೂ ಸಿಗ್ತಿರ್ಲಿಲ್ಲ, ಬರೀ ಪುಸ್ತಕಗಳೇ ಸಿಗ್ತಾ ಇದ್ವು. ಹಿಂಗಾಗಿ ಬಾಲ್ಯದಲ್ಲಿನೇ ತ್ರಿವೇಣಿ, ಅನುಪಮ ನಿರಂಜನ್, ತರಾಸು ಅವೆಲ್ಲ ಪುಸ್ತಕಗಳನ್ನು ಓದ್ತಾ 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 ಆಮೇಲೆ ಭೈರಪ್ಪನವರು ಓದೋಕೆ ಶುರು ಆಗಿದ್ದು. ಆಮೇಲೆ ಕಾಲೇಜಿಗೆ ಬಂದಮೇಲೆ ಸ್ವಲ್ಪ ಇಂಗ್ಲೀಷ್ ನಾವೆಲ್ಸ್ ಎಲ್ಲ ಓದೋಕೆ ಶುರು ಆಗಿದ್ದು. ಸ್ವಲ್ಪ ಬಿ ಎಡ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಆಮೇಲೆ ನನಗೆ ಸ್ವಲ್ಪ ಫಿಲಾಸಫಿಕಲ್, ಸೈಕಾಲಜಿಕಲ್ ಎಲ್ಲ, ಅಂದರೆ ನಾನೊಂಥರ ಆಡಿಂತ ಓದೋ ವಿಷಯದಲ್ಲಿ ಒಂದು ಆಡಂತ ಹೇಳ್ತಾರಲ್ಲ ಆ ಥರ ಎಲ್ಲ ಯಾವುದೇ ಒಂದು ಪರ್ಟಿಕ್ಯುಲರ್ ಲಿಟ್ರೇಚರ್ ಅಂತ ಓದೋದಿಲ್ಲ, ಯಾವುದು ಇಂಟ್ರೆಸ್ಟ್ ಬರ್ತದೆ ಎಲ್ಲ ವಿಷಯಗಳನ್ನು ತಿಳ್ಕೊಬೇಕು ಅಂತ ಒಂದು ಆಸೆ. ಹೀಗಾಗಿ ಎಲ್ಲ ವಿಷಯಗಳನ್ನು ಓದ್ತಾ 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 ಓದುವುದು ಕಂಟಿನ್ಯೂ ಆಗಿತ್ತು. ಆದರೆ ಬರವಣಿಗೆ ಫಸ್ಟ್ ಟೈಮ್ ನಾನು ಬರೆದಿದ್ದು ಪಿ ಯು ಸಿಯಲ್ಲಿದ್ದಾಗ ನಮ್ಮ ಕಾಲೇಜ್ ಮ್ಯಾಗ್ಝಿನ್ಗೆ ಕವನ ಬರೆದು ಕೊಟ್ಟಿದ್ದೆ, ಸ್ಕೂಲ್ನಲ್ಲಿದ್ದಾಗ, ಕಾಲೇಜ್ನಲ್ಲಿದ್ದಾಗ. ಆದರೆ ಅದು ಮುಂದುವರಿದಿರಲಿಲ್ಲ, ಹಾಗೆ ಅಲ್ಲಿಗೆ ಸ್ಟಾಪ್ ಆಗಿತ್ತು. ಕಾಲೇಜ್ನಲ್ಲಿದ್ದಾಗ ಈ ಲೆಸನ್ ಅಬ್ಸರ್ವೇಷನ್ಗಂತ ಕೂತಿರ್ತೀವಿ ನಾವು, ಮಕ್ಕಳು ಲೆಸನ್ ಕೊಡ್ತಾ ಇರ್ತಾರೆ, ನಾವು ಇಲ್ಲಿ ಹಿಂದೆ ಕೂತಿರ್ತೀವಿ. ಆ ಒಂದು ಐದು ನಿಮಿಷ ಅವ್ರದ್ದು ಲೆಸನ್ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗ್ಬಿಡ್ತದೆ ಅವ್ರಿಗೆ ಅವ್ರ ಮಟ್ಟ. ಹೀಗಾಗಿ ಆಮೇಲೆ ಆಮೇಲೆ ನಾವು ಹಾಫ್ ಆನ್ ಅವರ್ ಕೂತಿರ್ತೀವಲ್ಲ, ಸುಮ್ಮನೆ ಕೂತಿರ್ತೀವಿ ನೋಡ್ತಾ ಅವ್ರನ್ನ. ಆವಾಗ ಅದು ಏನಾದರೂ ಅವರು ಕಲಿಸುವಂಥ ಒಂದು ವಿಷಯ ಹೊಳೀತು ಅಂತಂದರೆ ಅದ್ರ ಮೇಲೆ ಕವನ ಬರೀತಿದ್ದೆ ಕೂತ್ಕೊಂಡು, ಅಲ್ಲೇ ಕೂತ್ಕೊಂಡು, ಯಾಕಂದರೆ ಎದ್ದು ಹೋಗೋ ಹಂಗಿಲ್ಲಲ್ಲ. ಹೀಗಾಗಿ ಅದು ಕವನ ಬರೆಯುವ ಒಂದು ಪ್ರವೃತ್ತಿ ಶುರುವಾಗಿದ್ದು ಕಾಲೇಜ್ನಲ್ಲಿ. ಆದರೆ ಅದನ್ನು ಪ್ರಕಟ ಮಾಡಲಿಕ್ಕೆ ಯಾವಾಗ ಪ್ರಯತ್ನ ಮಾಡಲಿಲ್ಲ. ಸುಮ್ಮನೆ ನಮ್ಮ ಕಲೀಗ್ಸ್ ಹತ್ರ ಓದೋದು, ಆಮೇಲೆ ಅವ್ರ ಪ್ರಶಂಸೆ, ಆ ಚೆನ್ನಾಗಿದೆ ಚೆನ್ನಾಗಿದೆ, ಅವ್ರು ಬರ್ದಿದ್ದು ನಾವು ಓದೋದು, ನಾವು ಬರ್ದಿದ್ದು ಅವ್ರು ಓದೋದು, ಇಷ್ಟಕ್ಕೆ ಸೀಮಿತ ಆಗಿತ್ತದು. ರಿಟೈರ್ ಆದಮೇಲೆ, ಅದಕ್ಕಿಂತ ಮುಂಚೆ ಟೂ ತೌಸಂಡ್ನಲ್ಲಿ ಜಿಲ್ಲಾ ಲೇಖಕಿಯರ ಸಂಘ ಅಂತೇಳಿ ಸ್ಥಾಪನೆ ಆಯಿತು ಇಲ್ಲಿ. ನಮ್ಮ ಫ್ರೆಂಡ್ ಒಬ್ಬರಿದ್ರು, ಆಶಾ ಕಡಪಟ್ಟೆ ಅಂತ ಹೇಳ್ಬಿಟ್ಟು, ಅವರು ಕರ್ಕೊಂಡು ಹೋಗಿ ಅಲ್ಲಿ ಸದಸ್ಯತ್ವವನ್ನು ಕೊಡಿಸಿದ್ರು. ಹೀಗಾಗಿ ಅವರ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡ್ತಾ ಇದ್ನಲ್ಲ, ಸೊ ಆವಾಗ ಅವ್ರದ್ದು ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿರ್ಬೋದು. ಅಲ್ಲಿ ಅವರು ಏನು ಮಾಡ್ತಾಯಿದ್ರು, ಸ್ಪರ್ಧೆಗಳನ್ನು ಇಡ್ತಾಯಿದ್ರು, ಕವನ ಸ್ಪರ್ಧೆಗಳನ್ನು, ಕಥಾ ಸ್ಪರ್ಧೆಗಳನ್ನು. ಹೀಗಾಗಿ ಒಂದೆರಡು ಸರ್ತಿ ಕತೆಗಳನ್ನು ಬರೆದೆ. ಆವಾಗ ಒಂದೆರಡು ಸರ್ತಿ ಇದ ಒಂದು ಅದು ಬಹುಮಾನ ಬಂತು, ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್. ಒಂಥರ ಮೋಟಿವೇಶನ್ ಬರ್ತದಲ್ಲ, ಹಾಂ ಚೆನ್ನಾಗಿ ಬರೀತೀನಿ ಅನ್ನುವಂಥ ಒಂದು ಪಾಸಿಟಿವ್ ಇದು ಬರ್ತದೆ. ಬರಿತಾ ಇದ್ದೆ, ಆದರೆ ಪ್ರಕಟ ಮಾಡುವಂಥ ಸುಮ್ಮನೆ ಇದು ಜಾಬ್, ಆಮೇಲೆ ಸಂಸಾರ, ಮಕ್ಕಳು, ಅವ್ರ ಮದುವೆ, ಇದರಲ್ಲೇ ಕಳೆದು ಹೋಗಿತ್ತು. ಅದನ್ನು ಪ್ರಕಟ ಮಾಡುವಂಥ ಒಂದು ಏನು ವಿಚಾರ ಬಂದಿರಲಿಲ್ಲ. ರಿಟೈರ್ ಆದಮೇಲೆ ಸ್ವಲ್ಪ ಟೈಮ್ ಸಿಕ್ತಲ್ಲ, ಈ ಜಿಲ್ಲಾ ಲೇಖಕರ ಸಂ ಸಂಘದ ಜೊತೆ ಹೆಚ್ಚು ಇನ್ವಾಲ್ವ್ ಆಗಕ್ಕೆ ಶುರು ಮಾಡಿದೆ. ಅಲ್ಲಿ ಒಂದು ಸೆಕ್ರೆಟ್ರಿ ಅಂತ ಎರಡು ವರ್ಷ, ಟ್ರೆಜರರ್ ಅಂತ ಎರಡು ವರ್ಷ. ಹೀಗಾಗಿ ಎಲ್ಲ ಲೇಖಕರ ಜೊತೆ ಒಂದು ಅಸೋಸಿಯೇಷನ್ ಬಂದಾಗ ಅವ್ರ ಪುಸ್ತಕ ಪ್ರಕಟ ಮಾಡಿದ್ರು ನಾನು ಮಾಡಬೇಕು ಅನ್ನುವಂಥ ಒಂದು ಆಸೆ, ವಿಚಾರ. ಹೀಗಾಗಿ ನನ್ನ ಮೊದಲನೆಯ ಕವನ ಸಂಕಲನ ಆಮೇಲೆ ರಿಟೈರ್ ಆದಮೇಲೆ ನಾನು ಪ್ರಕಟ ಮಾಡಿದ್ದು ಅಂತರಂಗದ ಅಲೆ ಅಂಥೇಳಿ. ಆಮೇಲೆ ಮತ್ತೆ ಇದು ಸಾವಕಾಶ ಸಾವಕಾಶವಾಗಿ ಮುಂದೆ ಕಥಾ ಸಂಕಲನ ಬಂತು. ಆಮೇಲೆ ಇದೆರಡು ಟ್ರಾನ್ಸ್ಲೇಷನ್ ಬಂತು. ಕೊನೆಗೆ ಈ ಒಂದು ಲಾಕ್ಡೌನ್ ಟೈಮ್ನಲ್ಲಿ ಖಾಲಿ ಮನೇಲಿ ಕೂತಾಗ ಆ ಒಂದು ಭೂತಾನ್ ಪ್ರವಾಸ ಅದು, ಹೀಗಾಗಿ ಅದು ಬರೆಯುವ ಒಂದು ಇದು ಶುರು ಆಗಿದ್ದು ರಿಟೈರ್ಮೆಂಟ್ ನಂತರ.
ಮೇಡಮ್, ಈಗ ಯಾವ ರೀತಿಯ ಕತೆಗಳನ್ನು, ಕವನಗಳನ್ನು, ಲೇಖನಗಳನ್ನು ಬರೀತೀರಾ? ಇಂಥದ್ದೇ ಕಥಾವಸ್ತು ಅಥವಾ ಇಂಥದ್ದೇ ಏನಾದರೂ ಇರುತ್ತಾ ಅಥವಾ ಕಾಲ್ಪನಿಕವಾಗಿ ಬರೀತಾ ಹೋಗ್ತೀರಾ?
ಕವನಗಳು ಹೆಚ್ಚಾಗಿ ನಾನು ಬರೆಯೋದು ಸ್ಪಾಂಟೇನಿಯಸ್ ಆಗಿ. ಅಂದರೆ ನನಗೆ ಯಾರಾದರೂ ವಿಷಯ ಕೊಟ್ಟು ಇದ್ರ ಮೇಲೆ ಕವನ ಬರೆಯ ಅಂತಂದರೆ ಬರುವುದಿಲ್ಲ. ಬರುವುದಿಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗ್ತದೆ, ಅದೊಂಥರ ತಿಣುಕಿ ತಿಣುಕಿ ಬರ್ದಂಗೆ ಆಗ್ತದೆ, ನನಗೂ ಸಮಾಧಾನ ಆಗೋದಿಲ್ಲ. ನಾನು ಏನಾದರೂ ಒಂದು ವಿಚಾರ ಬಂದಾಗ ಭಾಳ ಭಾವನಾತ್ಮಕವಾಗಿ ನನಗೆ ಅದು ಕಾಡಿದಾಗ ನಾನು ಏನು ಬರಿತೀನಲ್ಲ ಆ ಕವನಗಳು ನನಗೂ ನನಗೂ ಇಷ್ಟ ಆಗ್ತವೆ, ಬೇರೆಯವರು ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ. ಕತೆಗಳು ಹೇಗಂತಂದರೆ ಕಾಲ್ಪನಿಕನೂ ಇರೋದಿಲ್ಲ, ಯಾವುದಾದ್ರೂ ಒಂದು ಸಿಚುವೇಶನ್, ಸನ್ನಿವೇಶ ನನ್ನ ಎದುರಿಗೆ ನಡೆದಾಗ ಇದನ್ನು ಬರೀಬಹುದಲ್ಲ ಅಂತ ಅನ್ನಿಸ್ತದೆ. ಸೊ ಆವಾಗ ಅದು ಆ್ಯಸ್ it is ಬರೆದ್ರೆ ಅದು ಕತೆ ಆಗೋದಿಲ್ಲ. ಅದಕ್ಕೆ ಯಾವಾಗಲೂ ನಾವು ಒಂದು ನಿಜ ಸನ್ನಿವೇಶಕ್ಕೆ ಸ್ವಲ್ಪ ಕಲ್ಪನೆಯನ್ನು ಕೂಡಿಸಿದಾಗ ಮಾತ್ರ ಅದು ಒಂದು ಸುಂದರವಾದ ಕತೆ ಆಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹೀಗಾಗಿ ನನ್ನ ಎಲ್ಲ ಹೆಚ್ಚು ಕಡಿಮೆ ಕತೆಗಳೆಲ್ಲ ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ವಾಸ್ತವಿಕತೆ, ಒಂದು ಫಿಫ್ಟಿ ಪರ್ಸೆಂಟ್ ಕಲ್ಪನೆ ಎಲ್ಲ ಸೇರಿನೇ ಕತೆಗಳನ್ನು ನಾನು ಹೆಣೆದಿದ್ದು. ಯಾವುದೋ ಒಂದು ಸನ್ನಿವೇಶ ಟ್ರಿಗರ್ ಮಾಡ್ತದೆ. ಸೊ ನನಗೆ ಬಹಳ ನೆನಪಿಗೆ ಬರ್ತದೆ, ಅಥವಾ ನನಗೆ ಏನೋ ಒಂದು ಭಾವನಾತ್ಮಕವಾಗಿ ನನಗೆ ಅದು ಬಹಳ ಹಿಡಿಸಿದಾಗ ಅಥವಾ ಏನಾದರೂ ತಟ್ಟಿದಾಗ, ಹೀಗಾಗಿ ಅದು ಕತೆ ರೂಪದಲ್ಲಿ ಹೊರಗೆ ಬರ್ತದೆ.
ಮೇಡಮ್, ಇನ್ನು ಶೆರ್ಲಾಕ್ ಹೋಮ್ಸ್ ಕತೆಗಳನ್ನು ಕನ್ನಡಕ್ಕೆ ಅನುವಾದ ಕೂಡ ಮಾಡ್ತೀರಾ, ಹೇಗೆ ಮೇಡಮ್?
ಹ್ಞೂ
ಈಗ ಶೆರ್ಲಾಕ್ ಹೋಮ್ ಕತೆಗಳು, ಕಾದಂಬರಿಗಳು ಅಂದರೆ ಅದು ಪತ್ತೆದಾರಿ ಕತೆಗಳು, ಅಂದರೆ ಅದರಲ್ಲಿ ನಿಗೂಢತೆ ಇರುತ್ತೆ, ಅವುಗಳನ್ನು ಕನ್ನಡಕ್ಕೆ ಅನುವಾದ ಮಾಡೋದು ಸುಲಭದ ಸವಾಲು, ಒಂದು ಸವಾಲು ಹೇಗೆ ಮೇಡಮ್?
ಹ್ಞೂ ಅದು ನಾನು ಸವಾಲು. ಕರೆಕ್ಟ್ ಕರೆಕ್ಟ್ ನಿಜ ನಿಜ ನಿಜ. ಅದು ಅದೇನಾಯಿತು, ಶೆರ್ಲಾಕ್ ಹೋಮ್ಸ್ ನಾನು ಕಾಲೇಜಲ್ಲಿದ್ದಾಗ ಹೇಳಿದ್ನಲ್ಲ, ನಾವೆಲ್ ಸ್ಟಾರ್ಟು ಮಾಡಿದ್ದೆ, ಇಂಗ್ಲೀಷ್ ಓದೋಕ್ಕೆ ಶುರು ಮಾಡಿದ್ದು ಕಾಲೇಜಲ್ಲಿದ್ದಾಗ. ಶೆರ್ಲಾಕ್ ಹೋಮ್ಸ್ ಎಲ್ಲ ಓದಿದ್ದೆ ನಾನು ಸಾಕಷ್ಟು ಕತೆಗಳನ್ನು, ಆದರೆ ಯಾವತ್ತೂ ಅದನ್ನ ಟ್ರಾನ್ಸ್ಲೇಟ್ ಮಾಡುವಂಥ ವಿಚಾರ ಬಂದಿರಲಿಲ್ಲ. ನೋಟ್ ಇದು ಪಠ್ಯ ಪುಸ್ತಕಗಳನ್ನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ಯಾಕಂದರೆ ನಮ್ಮಲ್ಲಿ ಕನ್ನಡ ಮಕ್ಕಳು ಜಾಸ್ತಿ ಬರೋಕ್ಕೆ ಶುರು ಮಾಡಿದ ಮೇಲೆ ಇಂಗ್ಲೀಷ್ ಪುಸ್ತಕಗಳು ಸಿಗ್ತಾ ಇದ್ವು, ಕನ್ನಡ ಪುಸ್ತಕ ಸಿಗ್ತಿರ್ಲಿಲ್ಲ. ಹೀಗಾಗಿ ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡಿ ಮಾಡಿ ಕೊಟ್ಟು ಅಭ್ಯಾಸ ಇತ್ತು. ಕೆಲವು ಒಂದೆರಡು ಡಿ ಎಡ್ ಪಠ್ಯಪುಸ್ತಕಗಳನ್ನು ಟ್ರಾನ್ಸ್ಲೇಟ್ ಮಾಡಿದ್ದೀನಿ, ಎನ್ವೈರ್ಮೆಂಟಲ್ ಎಜುಕೇಷನ್ ಮೇಲೆ ಅವೆಲ್ಲ. ಇದೇನಾಯಿತು, ಒಂದು ಕೊಲ್ಲಾಪುರದ ಒಬ್ಬರು ಪಬ್ಲಿಷರ್ಸ್, ಅವ್ರ ಹೆಸರೆಂತ, ಅಜಬ್ ಪಬ್ಲಿಷರ್ಸ್ ಅಂಥೇಳಿ ಕೊಲ್ಲಾಪುರ್ನವರು ಈ ಲಾಕ್ಡೌನ್ ಟೈಕ್ಕಿಂತ ಮುಂಚೆ ನನಗೆ ಆಫರ್ ಕೊಟ್ಟರು, ಈ ಒಂದು ಪುಸ್ತಕವನ್ನು ನೀವು ಟ್ರಾನ್ಸ್ಲೇಟ್ ಮಾಡಿಕೊಟ್ರೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಆಯಿತು ಪ್ರಯತ್ನ ಮಾಡೋಣ, ಯಾಕಂದರೆ ನಾನು ಫ್ರೀ ಇದ್ದೆ ಅವಾಗ, ಪ್ರಯತ್ನ ಮಾಡ್ತೀನಿ ಅಂತಂದೆ. ಕೊನೆಗೆ ಏನು ಮಾಡಿದರು ಅವರು, ಒಂದು ಒಂದು ಎರಡು ಮೂರು ಪೇಜು ನನಗೆ ಕಳಿಸಿದ್ರು. ಕಳಿಸಿ ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ವಾಪಸ್ ಕಳಿಸ್ದೆ ಅವ್ರಿಗೆ. ಅದು ಕ್ವಾಲಿಟಿ ಅವ್ರಿಗೆ ಸರಿ ಅನ್ನಿಸ್ತು. ಸರಿ ಅನಿಸಿದ್ಮೇಲೆ ಹಾಗಿದ್ರೆ ಇದು ಪೂರಾ ಪುಸ್ತಕ ನೀವು ನನಗೆ ನಮ್ಗೆ ಟ್ರಾನ್ಸ್ಲೇಟ್ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಅದು ಆಫರ್ ಕೊಟ್ಟು ನಾನು ಒಂದು ಪುಸ್ತಕ ಒಂದು ಸಂಕಲನ ಅವ್ರಿಗೆ ಟ್ರಾನ್ಸ್ಲೇಟ್ ಮಾಡಿಕೊಟ್ಟೆ. ಅದಾದಮೇಲೆ ಅವ್ರಿಗೆ ಅದು ತುಂಬ ಇಷ್ಟ ಆಯಿತು. ಇಷ್ಟ ಆದಮೇಲೆ ಇನ್ನೊಂದು ಸಂಕಲನ ಮಾಡಿರಿ ಅಂತೇಳಿ ನನಗೆ ಕೊಟ್ಟರು ಅವರು. ಅದು ಆ ಸಂಕಲನದಲ್ಲಿ ಸಾಕಷ್ಟು ಒಂದು ಎಂಟತ್ತು ಕತೆಗಳು ಇರ್ತವೆ ಒಂದೊಂದು ಸಂಕಲನದಲ್ಲಿ. ಒಂದು ಐದಾರು ಕತೆ ಮಾಡಿದ್ದೆ. ಅಷ್ಟರಲ್ಲಿ ಅವ್ರದ್ದು ಏನಾಯಿತು, ಅವ್ರದ್ದು ಏನೋ ಒಂದು ಪ್ರೊಜೆಕ್ಟ್ ಇತ್ತು ಅಂತ ಕಾಣೋದು. ಈ ಲಾಕ್ಡೌನ್ ಎಲ್ಲ ಶುರುವಾಗಿ ಅವರು ಎಕ್ಸಿಬಿಷನ್ ಏನೋ ಮಾಡಲಿಕ್ಕೆ ಏನೋ ಹಾಕ್ಕೊಂಡಿದ್ರು, ಪ್ರೊಜೆಕ್ಟ್ ಮಾಡ್ಕೊಂಡಿದ್ರು ಅವರು. ಅವ್ರದ್ದೆಲ್ಲ ಫ್ಲಾಪ್ ಆಯಿತು. ಹೀಗಾಗಿ ಮೊದಲು ಮಾಡಿಸ್ಕೊಂಡಿದ್ದ ಪುಸ್ತಕಗಳೇ ಅವ್ರಿಗೆ ಮಾರಾಟ ಮಾಡಲಿಕ್ಕೆ ಕಷ್ಟ ಆಗಿದ್ದರಿಂದ ಈ ಪ್ರಾಜೆಕ್ಟನ್ನು ಅವರು ಡ್ರಾಪ್ ಮಾಡಿಬಿಟ್ರು. ನಾನು ಸುಮ್ಮನೆ ಮಾಡಿದ್ದನ್ನು ಇಟ್ಕೊಂಡು ಸುಮ್ಮನೆ ಕೂತಿದ್ದೆ. ಆಮೇಲೆ ಫ್ರೆಂಡ್ಸ್ ಎಲ್ಲ ಅನ್ನೋಕ್ಕೆ ಶುರು ಮಾಡಿದ್ರು, ಆಗಲೇ ಅರ್ಧಕ್ಕಿಂತ ಜಾಸ್ತಿ ಟ್ರಾನ್ಸ್ಲೇಟ್ ಮಾಡಿದೆಯಾ, ಮತ್ತು ನೀನೇ ಕಂಟಿನ್ಯೂ ಮಾಡಿ, ನೀನೇ ಅದನ್ನ ಪ್ರಕಟ ಮಾಡಿಬಿಡು ಅಂತ ಹೇಳ್ಬಿಟ್ಟು. ಹೀಗಾಗಿ ಅದನ್ನು ಕೂಡ ನಾನು ಕಂಟಿನ್ಯೂ ಮಾಡಿ ಆ ಆ ಪುಸ್ತಕವನ್ನು ಕೂಡ ಪ್ರಕಟ ಮಾಡಿದೆ. ಹೀಗಾಗಿ ಅದು ಎರಡು, ಒಂದು ಅಜಬ್ ಪಬ್ಲಿಕೇಶನ್ ಅವರಿಂದ ಆಗಿದ್ದಾಗಿದೆ, ಇನ್ನೊಂದು ಬೆಂಗಳೂರಿನವರು ಇನ್ನೊಂದು ಪಬ್ಲಿಕೇಶನ್ದವರು ನನಗೆ ಎರಡನೆಯ ಸಂಕಲನ ಅವ್ರು ಮಾಡಿಕೊಟ್ರು. ಹೀಗಾಗಿ ಅದು ಎರಡು. ಆಮೇಲೆ ಅಲ್ಲಿ ನೀವು ಚಾಲೆಂಜ್ ಅಂತ ಏನು ಹೇಳಿದ್ರಲ್ಲ, ಅದು ಸ್ವಲ್ಪ ಕಷ್ಟ. ಯಾಕೆ ಹೇಳ್ತೀನಿ, ಇಂಡಿಯನ್ ಇಂಗ್ಲೀಷ್ ನಾವೆಲ್ಸ್ ಆಗಲಿ ಕತೆಗಳನ್ನಾಗಿ ಟ್ರಾನ್ಸ್ಲೇಟ್ ಮಾಡೋದು ಬಹಳ ಸುಲಭ. ಯಾಕಂದರೆ ಇಲ್ಲಿ ಒಂದು ಕಲ್ಚರ್ ನಮ್ಗೆ ಗೊತ್ತಿರ್ತದೆ, ಇಲ್ಲಿಯ ಒಂದು ವೊಕ್ಯಾಬುಲರಿ ನಮ್ಗೆ ಗೊತ್ತಿರ್ತದೆ, ಸನ್ನಿವೇಶಗಳು ನಮ್ಗೆ ಗೊತ್ತಿರ್ತವೆ. ಹೀಗಾಗಿ ಅಲ್ಲಿ ಯಾವ ರೀತಿಯ ಪದಗಳನ್ನು ಬಳಸಬೇಕು, ಅದು ಏನು ಅಂತ ನಮ್ಗೆ ಗೊತ್ತಿರ್ತದೆ, ಅದನ್ನು ಟ್ರಾನ್ಸ್ಲೇಟ್ ಮಾಡೋದು ಬಹಳ ಸುಲಭ. ಆದರೆ ಇಲ್ಲಿ ಇಂಗ್ಲೀಷ್ ಅಂದಾಗ ಅವರ ಸಂಪೂರ್ಣವಾದ ಒಂದು ಕಲ್ಚರ್ ಬೇರೆ ಇರ್ತದೆ, ಸಂಸ್ಕೃತಿ ಬೇರೆ ಇರ್ತದೆ, ಅಲ್ಲಿಯ ಸ್ಥಳಗಳು, ಅಲ್ಲಿಯ ಹೆಚ್ಚು ಕಡಿಮೆ ಅಲ್ಲಿಯ ತಿಂಡಿ ಸು ಕೂಡ ನಮಗೆ ಗೊತ್ತಿರೋದಿಲ್ಲ. ಅವರು ಏನೋ ರೆಸ್ಟೋರೆಂಟ್ನಲ್ಲಿ ಕೂತ್ಕೊಂಡು ಏನೋ ತಿಂತಾ ಇರ್ತಾರೆ, ಅದು ಏನು ಅಂತ ನಮ್ಗೆ ಗೊತ್ತಿರೋದಿಲ್ಲ. ಅದನ್ನು ಗೂಗಲ್ನಲ್ಲಿ ಗೂಗಲ್ ನನಗೆ ಬಹಳ ಸಹಾಯ ಮಾಡ್ತು. ನನಗೆ ಏನಾದರೂ ಡೌಟ್ ಬಂದಾಗ ನಾನೇನು ಮಾಡ್ತೆ, what is this ಅಂತ ಅದನ್ನು ಹುಡುಕಾಡಿ ತೆಗಿತಿದ್ದೆ. ಅದರ ಅರ್ಥ ಗೊತ್ತಾದಾಗ ಮಾತ್ರ ನಾನು ಅದನ್ನು ಆ್ಯಸ್ it is. ಆಮೇಲೆ ಇನ್ನೊಂದು ಏನು ಚಾಲೆಂಜ್ ಇತ್ತಲ್ಲಿ ಅಂದರೆ, ಅದನ್ನ ಪೂರ್ಣವಾಗಿ ಭಾರತೀಯ ಒಂದು ಬದಲಾವಣೆ ಮಾಡಲಿಕ್ಕೇನೂ ಬರೋದಿಲ್ಲ. ಯಾಕಂದರೆ ನನಗೇನಿತ್ತು, ಓದುಗರಿಗೆ ಇಂಗ್ಲೀಷ್ ನಾವೆಲ್ ಓದುವ ಅನುಭವವನ್ನು ಕೊಡಬೇಕು ಅಂತ. ಈಗ ಪೂರ್ಣ ನಾನು ಅದನ್ನು ಅಳವಡಿಸ್ಕೊಂಡ್ಬಿಟ್ಟೆ ಇಂಡಿಯನ್ ಸಿಚುವೇಶನ್ಗೆ ಅಂತಂದರೆ ಏನು ಇಂಡಿಯನ್ ಕತೆ ಓದಿದಂಗೆ ಆಗ್ತದೆ. ನಂಗೆ ಅದು ಬೇಡಾಗಿತ್ತು. ಶರ್ಲಾಕ್ ಹೋಮ್ಸ್ ಅವರ ಅದೇನು ವಿಶಿಷ್ಟತೆ ಏನಿದೆ ಅಲ್ಲ, ಅದನ್ನು ಕಳ್ಕೊಳ್ಬಾರ್ದು ಅಂತ ಪ್ರಯತ್ನ. ಹೀಗಾಗಿ ಆ ಒಂದು ಅದರ ಒಂದು ಒರಿಜಿನಾಲಿಟಿಯನ್ನು ಮೇಂಟೈನ್ ಮಾಡಬೇಕು, ಅದರ ಜೊತೆಗೆ ಓದುಗರಿಗೆ ಅದರ ಅರ್ಥ ತಿಳಿಬೇಕು. ಸೊ ಇದು ಸ್ವಲ್ಪ ನನಗೆ ಹೀಗಾಗಿ ಸ್ವಲ್ಪ ಸಮಯನೂ ಜಾಸ್ತಿ ತಗೊಳ್ತು, ಆಮೇಲೆ ಸ್ವಲ್ಪ ಹುಡುಕಾಟನೂ ಜಾಸ್ತಿ ಆಯಿತು. ಲೈಕ್ ಟು ಸ್ಟಡಿ ಎವ್ರಿಥಿಂಗ್, ಪ್ರತಿಯೊಂದು ಯಾವ ಒಂದು ಪದ ಅಥವಾ ಯಾವುದು ಒಂದು ಸನ್ನಿವೇಶ ನನಗೆ ಅರ್ಥ ಆಗೋದಿಲ್ಲ, ಅದನ್ನು ಮೊದಲು ಏನದು ಅಂಥೇಳಿ ಮೊದಲು ಹುಡುಕಾಡಿ ಅದನ್ನು ನಾನು ಅರ್ಥ ಮಾಡಿಕೊಂಡು ಅದನ್ನು ಇಲ್ಲಿ ಕನ್ನಡಕ್ಕೆ ಅನುವಾದ ಮಾಡೋದು, ಅಥವಾ ಅದನ್ನ ಕೆಲವು ಸರ್ತಿ ವರ್ಡ್ ಟು ವರ್ಡ್ ಅನುವಾದ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ಭಾವಾನುವಾದವನ್ನು ತಗೊಳ್ಬೇಕಾಗ್ತದೆ. ಇವೆಲ್ಲ ಕೆಲವೊಂದು ಚಾಲೆಂಜಸ್ ನಾನು ಅನುಭವಿಸಿದ್ದು.
ಸ್ನೇಹಿತರೆ, ಇದುವರೆಗೂ ಕೇಳಿದಿರಿ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮವನ್ನ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಪ್ರೊಫೆಸರ್ ರಾಜನಂದಾ ಗಾರ್ಗೆಯವರು. ಇವರೊಂದಿಗಿನ ಸಂದರ್ಶನವನ್ನು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ದರೂ nine zero one nine nine zero four nine zero ಫೋರ್ಗೆ ತಿಳಿಸಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani ninety point four F M. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.